ಹೊಸಕೋಟೆ ನಗರದ ಜಿಕೆಬಿಎಂಎಸ್ ಶಾಲೆಯ ಆವರಣದಲ್ಲಿ ಹೊಸಕೋಟೆ Rotary Central, Bengaluru Rotary I T Corridor, Srinivasa Nursing Home ಹಾಗೂ ಆಸ್ಟರ್ ಆಸ್ಪತ್ರೆ ವೈಟ್ಫೀಲ್ಡ್ ಇವರ ಸಹಯೋಗದಲ್ಲಿ ಮೂರ್ಛೆ ರೋಗದ ಉಚಿತ ತಪಾಸಣಾ ಶಿಬಿರವನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಉಚಿತ ಶಿಬಿರವನ್ನ ವೈಟ್ಫೀಲ್ಡ್ ಆಸ್ಟರ್ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿಗಳಾದಂತಹ ಡಾಕ್ಟರ್ ಸತೀಶ್ ರುದ್ರಪ್ಪ, ರೋಟರಿ ಕೋಲಾರ ವಲಯದ ಮಾರ್ಗದರ್ಶಕರಾದ ಡಿಎಸ್ ರಾಜ್ಕುಮಾರ್, ಹೊಸಕೋಟೆ ರೋಟರಿ ಸೆಂಟ್ರಲ್ ಅಧ್ಯಕ್ಷರಾದ ಸುಬ್ರಹ್ಮಣಿ, ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಹೊಸಕೋಟೆ ತಾಲೂಕು ಅಧ್ಯಕ್ಷ ಡಾಕ್ಟರ್ ನಾಗರಾಜ್, ರೋಟರಿ ಹಿರಿಯ ಸದಸ್ಯರಾದಂತಹ ನೂರ್ ಖಾನ್, ಬೆಂಗಳೂರು ರೋಟರಿ I T cell ಅಧ್ಯಕ್ಷ ಶ್ರೀರಂಗ, ರೋಟರಿ ತಾಲೂಕು ಕಾರ್ಯದರ್ಶಿ ಬಚ್ಚಣ್ಣ, ಆಸ್ಟರ್ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಶ್ರೀಮಂತಿನಿ, ಡಾಕ್ಟರ್ ರವಿ, ಡಾಕ್ಟರ್ ಸೂರಜ್, ಡಾಕ್ಟರ್ ಅಭಿಲಾಷ್, ಡಾಕ್ಟರ್ ಸೌರವ್, ನಾಗೇಶ್, ಪ್ರಭಾ ಸೇರಿದಂತೆ ಹಲವಾರು ಗಣ್ಯರು ಉದ್ಘಾಟನೆಯನ್ನ ಮಾಡಿದ್ರು. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ಮಾಡಿದ ಬಳಿಕ ಕೋಲಾರ ರೋಟರಿ ವಲಯ ಮಾರ್ಗದರ್ಶಕರಾದಂತಹ ಡಿ ಎಸ್ ರಾಜ್ಕುಮಾರ್ ಅವರು ಮಾತನಾಡಿದರು. ಸುಮಾರು ವಿವಿಧ ಜಿಲ್ಲೆಗಳಿಂದ ಈ ಒಂದು ಉಚಿತ ಶಿಬಿರಕ್ಕೆ ರೋಗಿಗಳು ಆಗಮಿಸಿದ್ದು, ಉಚಿತವಾಗಿ ತಪಾಸಣೆ ಮಾಡಲಾಗುವುದು. ಒಂದು ವೇಳೆ ಅವರಿಗೆ ಆಪರೇಷನ್ ಮಾಡಬೇಕಾದ ಸಂದರ್ಭ ಬಂದ್ರೆ ರೋಟರಿ ವತಿಯಿಂದ ಅವರಿಗೆ ಉಚಿತವಾಗಿ ಆಪರೇಷನ್ ಮಾಡಿಸುವ ಕೆಲಸವನ್ನ ಸಹ ಮಾಡಲಾಗುವುದು. ಮೂರ್ಛೆ ರೋಗ ಎನ್ನುವುದು ಒಂದು ರೀತಿಯಲ್ಲಿ ವಾಸಿ ಆಗುವಂತಹ ಕಾಯಿಲೆಯಾಗಿದ್ದು, ಅದಕ್ಕೆ ಸೂಕ್ತ ವೈದ್ಯಕೀಯ ಚಿಕಿತ್ಸೆ ಕೊಡಬೇಕು. ಆದ್ರೆ ಗ್ರಾಮೀಣ ಭಾಗದಲ್ಲಿ ಮೂಢನಂಬಿಕೆ ಇರುವ ಪರಿಣಾಮವಾಗಿ ರೋಟರಿ ವತಿಯಿಂದ ಈ ಒಂದು ಶಿಬಿರವನ್ನ ಆಯೋಜಿಸಲಾಗಿದೆ ಅಂತ ತಿಳಿಸಿದ್ರು. ಇದೇ ಸಂದರ್ಭದಲ್ಲಿ ರೋಟರಿ ಹೊಸಕೋಟೆ ಸೆಂಟ್ರಲ್ ಅಧ್ಯಕ್ಷರಾದಂತಹ ಸುಬ್ರಹ್ಮಣಿರವರು ಮಾತನಾಡಿದ್ರು ಹಾಗೂ I T corridor ಅಧ್ಯಕ್ಷರಾದ ಶ್ರೀರಂಗಂನವರು ಸಹ ಶಿಬಿರದ ಕುರಿತಾಗಿ ಮಾತನಾಡಿದ್ರು.
ಈ ಮೂರ್ಛೆ ರೋಗ ಅಥವಾ ಫಿಟ್ಸ್ ಅಂತೇಳಿ ಇಂಗ್ಲಿಷ್ನಲ್ಲಿ ಎಪಿಲೆಪ್ಸಿ ಅಂತ ಹೇಳ್ತಾರೆ. ಈ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ ಹೊಸಕೋಟೆ ರೋಟರಿ ಮತ್ತೆ I T corridor. ಈಗಾಗಲೇ ನಮ್ಮ ಜೊತೆನಲ್ಲಿ ನಮ್ಮ ಅಧ್ಯಕ್ಷರು ಕೆ ವಿ ಸುಬ್ರಹ್ಮಣ್ಯ ಅವರು, ಸೆಕ್ರೆಟರಿ ಬಚ್ಚಣ್ಣವರು, ನಮ್ಮ I T ಕಾರಿಡಾರ್ನ ಅಧ್ಯಕ್ಷ ಶ್ರೀಕಾ ಶ್ರೀರಂಗನವರು ಹಾಗೂ ವಿಶೇಷವಾಗಿ ಈ ಗ್ರೂಪ್ಗೆ ಎಲ್ಲ ರೋಟರಿ ಸಂಸ್ಥೆಯ ಡಾಕ್ಟರ್ ಸತೀಶ್ ರುದ್ರಪ್ಪ ಅವರು, ಅವರು ಶ್ರೀಮತಿ ಶ್ರೀಮಂತ್ ದೇಸಾಯಿ ಅವರು ಮತ್ತೆ ಎಲ್ಲ ಟೀಮ್, ಎಂಟೈರ್ ಟೀಮ್ ಇದೆ. ಇವತ್ತು ಇವತ್ತಿನ ದಿವಸ ನಾನು ಪ್ರತಿ ತಾವು ಕೊಟ್ಟಂತ ಆ, ಪತ್ರಿಕಾ ಪತ್ರಿಕೆಯಲ್ಲಿ ಬಂದಂತ ವರದಿ ಆದಂತ ಅದನ್ನು ಮತ್ತು ನಾನು ಫೇಸ್ಬುಕ್ ಎವ್ರಿ ಡೇ, ನಾನು ಎವ್ರಿ ಡೇ ಒಂದು ನಿಮಿಷನೂ ಬಿಡ್ದಿರ ರಾತ್ರಿ ಆಗಲು ನೀವು ನೋಡಿರ್ಬೋದು ಎಷ್ಟೆಷ್ಟು ಗಂಟೆಗಳಿಗೆ ಹಾಕಿರ್ತೀನಿ ಅಂತ ಹೇಳ್ಬಿಟ್ಟು ಅಂತ. ವಿಶೇಷವಾಗಿ ನನಗೆ ಆ, ಕ- ಹಾಸನ್ ಡಿಸ್ಟಿಕ್ ಚನ್ನರಾಯಪಟ್ಟಣದಿಂದ ಒಂದು ವರ್ಷದ ಮಗು ನಿನ್ನೆ ನನಗೆ ಹುಣಸೂರಿಂದ ಅವ್ರ ಚಿಕ್ಕಮ್ಮ ಫೋನ್ ಮಾಡಿ ನಾನು ಕಳಿಸ್ತಾ ಇದ್ದೀನಿ ಸರ್ ಅಂತೇಳಿ ಬೆಳಗ್ಗೆ ಒಂಬತ್ತುವರೆಗೆ ಇಲ್ಲಿದ್ದಾರೆ ಆ ಮಗು. ಮತ್ತೆ ಮುಳುಬಾಗಲು, ಮತ್ತೆ ಕೋಲಾರ, ಮತ್ತೆ ಆ, ನಮ್ಮ ಹೊಸಕೋಟೆ ತಾಲೂಕು ಎಂಟೈರ್, ಹಾಸನ್ ಹಾಸನಿಂದನೂ ಬಂದಿದ್ದಾರೆ. ಆ, ಚನ್ನರಾಯಪಟ್ಟಣ ಹಾಸನ್ ಆಗ್ಬೋದು, ಹಾಸನ್ ಟೌನ್ ಇಂದನೂ ಬಂದಿದ್ದಾರೆ.
ಇನ್ನೂ ಅನೇಕ ಆ, ರೋಗಿಗಳು ಬಂದು ಚಿಕಿತ್ಸೆ ಪಡಿತಾ ಇದ್ದಾರೆ. ಈಗಾಗಲೇ ಎಪ್ಪತ್ತೈದು ಆಗಿದೆ, ಇನ್ನೂ ಇದ್ದಾರೆ, ರಿಜಿಸ್ಟ್ರೇಷನ್ ಮಾಡಿಸ್ತಾ ಇದ್ದಾರೆ. ನೂರಕ್ಕಿನ್ನ ಮಿಗಿಲಾಗಿ ಆ, ಆಗ್ತೈತೆ. ಆ, ಈ ಕಾರ್ಯಕ್ರಮ ನಡೆಸ್ಕೊಡೋದಕ್ಕೆ ಇವಾಗ ಏನ್ ಡಾಕ್ಟರ್ ನಿಮಗೆ ಮೊದಲೇ ಮುನ್ಸೂಚನೆ ಕೊಟ್ಟಿದ್ದಾರೆ. ಇವೇನ ಆಪರೇಷನ್ಸ್ ಇದೆ, I T corridor ಮತ್ತೆ ಹೊಸಕೋಟೆ ರೋಟರಿ ಸೆಂಟರ್ ಆ ವೆಚ್ಚನ್ ಭರಿಸೋದಕ್ಕೆ ನಾವು ರೆಡಿ ಇದ್ದೀವಿ. ಅವ್ರು ಯಾರಿಗೆ ಆ, ಉಚಿತ ಆಪರೇಷನ್ ಮಾಡ್ಬೇಕು ಅಂತಾರೆ, ಅವ್ರು ಇವಾಗ ನೋಡ್ತಾ ಇದ್ದಾರೆ. ಆ ಯಾರಿಗೆ ಜಮೀನ್ ಇದೆ ಅವ್ರಿಗೆ ಆಪರೇಷನ್ ಮಾಡೋದಕ್ಕೆ ಫ್ರೀ ಆಪರೇಷನ್ ಅಂತ ಇದೆ. ಇದ್ರಲ್ಲಿ ಯಾವುದೋ ಒಂದು ಪೈಸಾ ಏನು ತಗೊಳೋದಿಲ್ಲ. ಇದ್ರಲ್ಲಿ ಮಧ್ಯವರ್ತಿಗಳದ್ದೇನಿಲ್ಲ. ಈಗಾಗಲೇ ಅವ್ರು ಹೇಳ್ದಂಗೆ ನಿಮ್ಗೆ ಆಸ್ಟರ್ ಹಾಸ್ಪಿಟಲ್ ಪ್ರತಿ ಶುಕ್ರವಾರ ನೋಡ್ತೀನಿ ಅಂತ ಹೇಳಿದ್ದಾರೆ. ತಾವು ಕೂಡ ಪ್ರಚಾರ ಮಾಡಿ, ಹೋಗಿ ಅಲ್ಲೂ ತೋರಿಸ್ಕೊಳ್ಳಿ ಅಂತ ಹೇಳಿ, ಬರ್ದೇ ಇರ್ತಕ್ಕಂಥ ಅಲ್ಲೋಗಿ ತೋರಿಸ್ಕೊಳ್ಳಿ ಅಂತ ಹೇಳಿ, ಆ ಈ ಮಾತನ್ನ ಆ- ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟು ತಮಗೂ ನಮ್ಮ ರೋಟರಿ ಸಂಸ್ಥೆಗೆ ನಾನು ವಂದಿಸಿ ನಾನು ಮಾತು ಮುಗಿಸ್ತೇನೆ.
ಏನು ಒಂದು ನಮ್ಮಲ್ಲಿ ಫಿಟ್ಸ್ ಬರೋಂಥದ್ದು ಏನು ಈ ರೋಗಿಗಳಿಗೆ ನಾವು ಎಲ್ಲ ಎಲ್ಲ ಕಡೆ ಇರ್ತಕ್ಕಂಥ ರೋಗಿಗಳನ್ನ ಇವತ್ತಿಲ್ಲಿ ಬರ್ಬೇಕು ಅನ್ನೋ ಒಂದು, ಮತ್ತೆ ನಾವು ಇಲ್ಲಿ ಕಾರ್ಯಕ್ರಮನ ಆಯೋಜಿಸ್ಲಿಕ್ಕೆ ರೋಟರಿ ಹೊಸಕೋಟೆ ಸೆಂಟ್ರಲ್ ವತಿಯಿಂದ ನಮ್ಮ ರಾಜ್ಕುಮಾರ್ ಸರ್ ಝೋನಲ್ ಮೆಂಟರ್ ಇದ್ದಾರೆ ಅವರು. ಅವರ ಒಂದು ಆಸೆಯಂತೆ ನಾವು ಇವತ್ತು ಇವತ್ತು ಮಾಡ್ಬೇಕು ಅಂತೇಳಿ ನಮ್ಮ ಸೆಕ್ರೆಟರಿ ಬೆಚ್ಚಣ್ಣವರು, ಹಾಗೆ ನಮ್ಮ I T corridor Rotary ಸಂಸ್ಥೆಯವರ ಸಹಯೋಗದಲ್ಲಿ ನಾವು ಅಧ್ಯಕ್ಷರು ನಮ್ಮ ಶ್ರೀರಂಗಂ ಸರ್ ಇಲ್ಲಿ ಬಂದಿದ್ದಾರೆ, ಇವತ್ತು ಹಾಜರಿದ್ದಾರೆ ಅವರು ಈ ಕಾರ್ಯಕ್ರಮದಲ್ಲಿ. ನಾವು ಆಸ್ಟರ್ ಆಸ್ಪತ್ರೆ, ನಮ್ಮ ಹೊಸಕೋಟೆಯ ಶ್ರೀನಿವಾಸ್ ನರ್ಸಿಂಗ್ ಹೋಮ್ ಮತ್ತು ಇಂಡಿಯನ್ ಕ್ಲಿನಿಕ್ ಏನು ನಮ್ಮ ಡಾಕ್ಟರ್ ನಾಗರಾಜ್ ಸರ್ ಆಗಿರ್ಬೋದು, ನಮ್ಮ ನೂರ್ಖಾನ್ ಸರ್ ಆಗಿರ್ಬೋದು, ಮುಖ್ಯನ ನಾವು ರೋಟರಿ ಮುಖೇನ ನಾವು ಆಸ್ಟರ್ ಆಸ್ಪತ್ರೆ ವೈಟ್ ಫೀಲ್ಡ್ ನಮ್ಮ ಸತೀಶ್ ರುದ್ರಪ್ಪ ಸರ್, ಡಾಕ್ಟರ್ ಸತೀಶ್ ರುದ್ರಪ್ಪ ಸರ್ ಅವರ ಒಂದು ಟೀಮ್, ಎಂಟೈರ್ ಟೀಮ್ ಇವತ್ತು ತಾವು ಕಾಣ್ತಾ ಇದ್ದೀರಿ. ಇವತ್ತಿಲ್ಲಿ ಇವತ್ತು ಏನು ಉದ್ದೇಶ ಇಷ್ಟೇನೆ ನಮ್ದು. ನಮ್ಮಲ್ಲಿ ಏನು ಈ ಫಿಟ್ಸ್ ಅಂತೇಳಿ ಅದನ್ನ ಮೂಢನಂಬಿಕೆ ಅಂತೇಳಿ ಜನ ಅದರಲ್ಲಿ ಏನು ಪೂಜೆ ಪುನಸ್ಕಾರದಿಂದ ಹೋಗುತ್ತೆ ಅನ್ನೋಂತ ಒಂದು ಸಂದರ್ಭದಲ್ಲಿ ಅದು ಆ ತರದ್ದಲ್ಲ, ಅದು ಮೂಢನಂಬಿಕೆಯಿಂದ ನಾವು ಪೂಜೆ ಪುನಸ್ಕಾರಗಳಲ್ಲಿ ಹೋಗುವಂತದ್ದಲ್ಲ. ಅದಕ್ಕೆ ಒಂದು ಸರಿಯಾದ ಚಿಕಿತ್ಸೆಯನ್ನ ಕೊಡೋದಾದ್ರೆ ಅದು ಏನು ಬ್ರೈನ್ ಅಲ್ಲಿ ಆ ನರ್ವಸ್ ಸಿಸ್ಟಮ್ ಅಲ್ಲಿ ಏನ್ ವೇರಿಯೇಷನ್ಸ್ ಆಗುತ್ತೆ, ಆ ವೇರಿಯೇಷನ್ಸ್ ಅನ್ನ ಅವರು ಮ್ಯಾಪಿಂಗ್ ಮಾಡ್ತಾರೆ. ಅವರು ಅದನ್ನ ಕಣ್ಣಿಡ್ದು ಅದಕ್ಕೆ ಸರಿಯಾದ ಚಿಕಿತ್ಸೆ ಕೊಡೋದಾದ್ರೆ ಅವರು ಕೂಡ ನಮ್ಮ ತರನೇ ಸಮ ನಮ್ಮ ನಮ್ಮ ತರನೇ ಅವರು ಕೂಡ ಜೀವನ ಮಾಡ್ಲಿಕ್ಕೆ ಒಂದು ಅವಕಾಶ ಮಾಡ್ಕೊಡ್ಬೋದು ಅನ್ನೋಂಥ ವಿಷಯನ ತಾವೀಗಾಗ್ಲೇ ಆ ಡಾಕ್ಟರ್ ಸತೀಶ್ ರುದ್ರಪ್ಪ ಸರ್ ಬಾಯಲ್ಲಿ ಕೇಳಿದ್ರಿ ನಾವು. ಹಾಗಾಗಿ ಆ ನಿಟ್ಟಿನಲ್ಲಿ ನಾವು ಆ, ನಮ್ಮ ರೋಟರಿ ಹೊಸಕೋಟೆ ಸೆಂಟ್ರಲ್ ವತಿಯಿಂದ ನಮ್ಮ ರಾಜ್ಕುಮಾರ್ ಸರ್ ಇದ್ರಲ್ಲಿ ನಾವು ನೆನ್ಸ್ಕೋಬೇಕು. ಹೆಚ್ಚು ತಮ್ಮುಖೇನ ನಾವು ಪ್ರೆಸ್ ಮೀಟ್ ಮಾಡಿದಾಗೂ ಕೂಡ ಇದನ್ನ ಹೆಚ್ಚು ಪ್ರಮಾಣದಲ್ಲಿ ಆ ನಮ್ಮ ರಾಜ್ಕುಮಾರ್ ಸರ್ ಪ್ರಚಾರಕ್ಕೆ ಅದನ್ನ ಕೊಟ್ಟು ಎಲ್ಲರೂ ಬರುವಂತ ಒಂದು ವ್ಯವಸ್ಥೆನ ಇವತ್ತಿಲ್ಲಿ ಕಲ್ಪಿಸ್ಕೊಟ್ರು. ಅವ್ರಿಗೆ ಈ ಸಂದರ್ಭದಲ್ಲಿ ನಾವು ಧನ್ಯವಾದಗಳನ್ನು ಸಲ್ಲಿಸಬೇಕಾಗತ್ತೆ. ಇಂಥ ಒಂದು ರೋಗಿಗಳಿಗೆ ಇಂಥ ಒಂದು ಚಿಕಿತ್ಸೆಯನ್ನ ಕೊಡ್ಲಿಕ್ಕೆ ಬ- ಮುಂದಾಗಿರ್ತಕ್ಕಂಥ ರೋಟರಿ ಸಂಸ್ಥೆ ಮತ್ತೆ ಆಸ್ಟರ್ ಆಸ್ಪತ್ರೆ ಆ ಒಂದು ಸದುಪಯೋಗನ ಪಡ್ಕೊಳ್ಳೋದಕ್ಕೆ ಹೆಚ್ಚು ಪ್ರಮಾಣದಲ್ಲಿ ತಾವು ಪ್ರಚಾರ ಮಾಡಿದ್ದಕ್ಕೂ ತಮಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಲುಪಿಸ್ತಾ, ಆ ಈ ಇವತ್ತು ಈ ಕಾರ್ಯಕ್ರಮದಲ್ಲಿ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಪೇಷಂಟ್ಸ್ ಬಂದಿದ್ದಾರೆ. ತಾವು ಗಮನಿಸಿದ್ರಿ, ಈಗ ಎಲ್ಲ ಟೆಸ್ಟ್ಗಳು ನಡೀತಾ ಇದೆ. ಎಂಟೈರ್ ಡಾಕ್ಟರ್ ಟೀಮ್ಸ್ ಟೀಮ್ ಏನಿದೆ ನಮ್ಮ ಡಾಕ್ಟರ್ ಸತೀಶ್ ರುದ್ರಪ್ಪ ಟೀಮ್ ಏನಿದೆ, ಎಂಟೈರ್ ಟೀಮ್ ಇವತ್ತು ಅವ್ರು ಕರ್ಸ್ಕೊಂಡಿದ್ದಾರೆ. ಎಲ್ಲ ಸ್ಕ್ಯಾನಿಂಗು ಇಲ್ಲೇ ಕೂಡ ನಡೀತಾ ಇದೆ, ತಾವು ಗಮನಿಸಿದ್ರಿ ಎಲ್ಲ ಕೂಡ. ಆನೆ ಹೆಚ್ಚು ಏನಾದ್ರೂ ಅದಕ್ಕೆ ಶಸ್ತ್ರಚಿಕಿತ್ಸೆ ಏನಾದ್ರು ಅವಶ್ಯಕತೆ ಕಂಡು ಬಂದ್ರೆ ಮಾತ್ರ ಅದನ್ನ ಆಸ್ಪತ್ರೆಗೆ ಕರ್ಕೊಂಡು ಅಲ್ಲಿ ವ್ಯವಸ್ಥೆ ಮಾಡೋಂಥದ್ದು. ಅದನ್ನು ಕೂಡ ಅವರು ಉಚಿತವಾಗಿ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ರೋಟರಿ ಸಂಸ್ಥೆಯಿಂದ ಅದ್ರ ಚರ್ಚೆ ಆಗ್ತಾ ಇದೆ, ಮಾಡ್ಬೇಕು ಅನ್ನೋಂಥದ್ದು, ಆ ಮೆಡಿಸಿನ್ಸ್ ಕೊಡೋಂಥದ್ದು. ಒಟ್ಟಾರೆಯಾಗಿ ಉದ್ದೇಶ ಇಷ್ಟೇನೆ, ಈ ಒಂದು ಫಿಟ್ಸ್ ಬರುವಂತ ಜನಗಳನ್ನ ನಾವು ಆ ಮುಖ್ಯವಾಹಿನಿಗೆ ತರಬೇಕು, ಅವರಿಗೆ ಟ್ರೀಟ್ಮೆಂಟ್ ಮುಖಾಂತರ ಇದು ವಾಸಿ ಆಗುತ್ತೆ ಅನ್ನೋ ಮಾಹಿ ಮಾಹಿತಿಯನ್ನು ಕೊಡಬೇಕು, ಮತ್ತೆ ಟ್ರೀಟ್ಮೆಂಟ್ ಕೊಡಿಸಿ ಅವ್ರನ್ನ ಗುಣಮುಖವಾಗಿ ಮಾಡಿ ಸಮಾಜದಲ್ಲಿ ಅವರು ಕೂಡ ಎಲ್ಲರಂತೆ ಬದುಕಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಹೆಲ್ತ್ ಕ್ಯಾಂಪ್ ಅನ್ನ ಆರ್ಗನೈಸ್ ಮಾಡಿರ್ತಕ್ಕಂಥದ್ದು. ನನ್ಗನ್ಸುತ್ತೆ ಇದು ಬಹಳ ಒಂದು ಅರ್ಥಪೂರ್ಣವಾದಂತ ಒಂದು ಕಾರ್ಯ, ಸಮಾಜಮುಖಿ ಕಾರ್ಯ ಅಂತ ನನ್ಗನ್ಸುತ್ತೆ.
So epilepsy prevention and integrated care, that's a flagship project of Rotary Bangalore I T Corridor, and we are executing it throughout Karnataka and especially in Kolar district. And we are very happy that Hoskote Central Club, our Rajkumar sir, our president uh, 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 Surwani sir, they have helped us to organize this camp. Uh, camp is just a first step. Uh, the idea is to create awareness in the people what epilepsy is and how it is curable. Then whoever is available here, they will be going through tests like E E Gs, and if required, they will go through advanced tests like video E E Gs in Aster Hospital. And if required, all the way to the robotic surgery, everything will be done free of cost. Uh, Rotary Bangalore I T Corridor and other Rotary Club, they support the entire cost of uh, you know the treatment. So B P L people have to spend only their time, and you know they have to show the uh, willingness to go through the procedure. Rest all we will be taking care. So thank you for giving us an opportunity and hosting us here in the Hoskote.